ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಂತಕ್ಕಂಥ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟ ಲಾಸ್ಟ್ ಇಯರ್ ಎಂಟನೇ ಹನ್ನೆರಡನೇ ತಾರೀಕು ಎಂಟನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಒಂದರಿಂದ ಎಂಟರವರೆಗೆ ಅಪಾಯಿಂಟ್ಮೆಂಟ್ ಆಗಿರ್ತಕ್ಕಂಥ ಶಿಕ್ಷಕರು ಏನಿದ್ರು ಅವರೆಲ್ಲರೂ ಇರ್ತಕ್ಕಂಥ ಒಂದು ಎರಡ್ ಸಾವಿರದ ಹದಿನೇಳರಲ್ಲಿ ಸಿ ಎನ್ ಆರ್ ನಿಯಮ ಜಾರಿಗೆ ಬಂತು. ಎರಡನೇದು ಪ್ರಾಥಮಿಕ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಎರಡು ಆಗುವುದು. ಆ ಹೋರಾಟಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಆ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆ ಪದಾಧಿಕಾರಿಗಳನ್ನು ಏನ್ ಮಾಡಿದ್ದಾರೆ ಸರ್, ಆ ಸಭೆಯನ್ನ ಮಾಡಿ ಮೂವತ್ತು ದಿನದೊಳಗ ಒಂದು ಕಮಿಟಿಯನ್ನ ರಚನೆ ಮಾಡಿ, ಯಾರೋ ಆಯುಕ್ತರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನ ರಚನೆ ಮಾಡಿ ಒಂದು ಹಂತದಲ್ಲಿ ತೀರ್ಮಾನವನ್ನ ತೆಗೆದುಕೊಂಡರು. ಆದ್ರೂ ಇಲ್ಲಿವರೆಗೆ ಇರ್ತಕ್ಕಂಥದ್ದು ಆ ಡಿಮ್ಯಾಂಡ್ ಈಡೇರದೇ ಇರೋದ್ರಿಂದ ನಮ್ದು ಇರ್ತಕ್ಕಂಥದ್ದು ಎರಡು ಹಂತದಲ್ಲಿ ಎರಡ್ ಸಾವಿರದ ಆರರಲ್ಲಿ ಒಂದು ಪಿಂಚಣಿ ಅಂತಕ್ಕಂಥ ಯೋಜನೆ, ಯಾರು ಅಪಾಯಿಂಟ್ಮೆಂಟ್ ಆಗಿದ್ದಾರೆ ಅವರಿಗೆ ಪಿಂಚಣಿ ಇಲ್ಲ ಅಂತಕ್ಕಂಥದ್ದು ಸರ್ಕಾರದ ಒಂದು ಯೋಜನೆ ಆಗಿದೆ. ಪಿಂಚಣಿ ಅಂತಕ್ಕಂಥದ್ದಿಲ್ಲ. ಯಾವುದೇ ಒಂದು ಸಿ ಎನ್ ಆರ್ ನಿಯಮ ಆಗಿರ್ಬೋದು, ಯಾವುದೇ ಕಾಯ್ದೆ ಆಗಿರ್ಬೋದು, ಅದು ಜಾರಿ ಆಗಿರ್ತಕ್ಕಂಥವ್ರು ಸತ್ಯನ ಒಂದು ಅವರಿಗೆ ಬಿ ಎ ಅವರಿಗೆ ಸತ್ಯನ ಜಿ ಪಿ ಟಿ ಆಗಿರ್ತಕ್ಕಂಥವ್ರು ಸರ್, ಬಿ ಎಡ್ ಆದವರೇ ಸೇವಾ ಸೇವಾ ಸುಧಾರಣೆ ಇಲಾಖೆಗಳು ಸತ್ಯನೋ ಅವರು ಇರ್ತಕ್ಕಂಥ ಸ್ಪಷ್ಟವಾಗಿರ್ತಕ್ಕಂಥ ಅಭಿಪ್ರಾಯವನ್ನ ಈಗಾಗಲೇ ಕೊಟ್ಟಿದ್ದಾರೆ ಸರ್. ಆ ನಂತರ ಈಗ ಮುಖ್ಯಮಂತ್ರಿಗಳ ಆರ್ಥಿಕ ಇಲಾಖೆಗೆ ಈ ಕಡತ ಬಂದಿದೆ ಸರ್. ಆರ್ಥಿಕ ಇಲಾಖೆಯಲ್ಲಿ ಕಡಿತ ಇರ್ತಕ್ಕಂಥದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳ ಇದರ ಅಧ್ಯಕ್ಷರ ಹಣಕಾಸು ಸಚಿವರಾಗಿರೋದ್ರಿಂದ ಸೊ ಬೇಗನೆ ಇರ್ತಕ್ಕಂಥ ಕಡಿತವನ್ನ ಪ್ರಾರಂಭ ಮಾಡಬೇಕು, ಆ ಪರ ಆ ಕಡಿತಕ್ಕೆ ಅನುಮೋದನೆ ನೀಡಬೇಕು. ನಂತರ ಇರ್ತಕ್ಕಂಥದ್ದು ನಮ್ಮ ಸಿ ಎನ್ ಆರ್ ನಿಯಮಕ್ಕೆ ಕ್ಯಾಬಿನೆಟ್ ಅಲ್ಲಿ ಅನುಮೋದನೆ ಕೊಟ್ಟು ನಮ್ಮ ಒಂದು ಸೇವಾ ಸೇವಾ ಜ್ಯೇಷ್ಠತೆಯ ಮೇಲೆ ನಮಗೇನು ಅಪಾಯಿಂಟ್ಮೆಂಟ್ ಪದವೀಧರ ಶಿಕ್ಷಕರಾದ್ರೆ ಅವರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಗೆ ಒಂದು ವರ್ಷ ಆಗಿದೆ. ಮತ್ತೆ ನಾವು ಇರ್ತಕ್ಕಂಥ ಹೋರಾಟವನ್ನ ಮತ್ತೆ ಒಂದು ವರ್ಷಕ್ಕೆ ಮತ್ತೆ ನಾವು ಇವತ್ತು ಪ್ರಾರಂಭ ಮಾಡಿದ್ದೇವೆ ಸರ್. ಇದು ಇವತ್ತಿನ ಹೋರಾಟ ಮನವಿ ಕೊಡೋದು ಮುಖ್ಯ.
ಈಗ ನೀವು ಕೇಳೋದು ನಿಮ್ಮಲ್ಲಿ ಪದವಿ ಪಡೆದರೆ ಮಾತ್ರ, ಎಲ್ಲರಿಗೆಲ್ಲ.
ಆ ಪದವಿ ಪಡೆದ ಸರ್, ಆ ಇಲ್ಲ ಇಲ್ಲ ಸರ್, ಪದವಿ ಪಡೆದಿರ್ತಕ್ಕಂಥ ಶಿಕ್ಷಕರಿಗೆ ಅನ್ಯಾಯ ಆಗ್ತದೆ ಸರ್. ಹಾಗಾಗಿ ನಮ್ಮ ಪದವಿ ಪದವಿ ಪಡೆದಿರ್ತಕ್ಕಂಥ ಶಿಕ್ಷಕರು ಪ್ರೈಮರಿ ಸ್ಕೂಲ್ ಟೀಚರ್ ಆಗಿ ಈಗೆಲ್ಲ ಇರ್ತಕ್ಕಂಥದ್ದು ನಮ್ಮ ಆಗ್ತಾ ಇದೆ ಸರ್. ಹಾಗಾಗಿ ಅದು ನೋವಾಗ್ತದೆ ನಮಗೆ. ಇನ್ನೊಂದು ಎಷ್ಟು ನೋವು ಅಂದ್ರೆ ಸರ್, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಪಾಯಿಂಟ್ಮೆಂಟ್ ಆದ್ರೆ ಕೊನೆವರೆಗೆ ಒಂದು ಪ್ರಮೋಷನ್ ನಮಗೆ ಸಿಗದೆ ಇರ್ತಕ್ಕಂಥ ಒಂದು ದುರ್ದೈವದ ಒಂದು ಸಂಗತಿ ಸತ್ಯ ಇದೆ ಸರ್ ಎಲ್ಲ ವ್ಯವಸ್ಥೆಯಲ್ಲಿ. ಯಾಕಂದ್ರ ಅಲ್ಲಿ ಹೆಡ್ ಮಾಸ್ಟರ್ ಆಗ್ಬೇಕು ಸರ್, ಮತ್ತು ಆಮೇಲೆ ಸೀನಿಯರ್ ಹೆಡ್ ಮಾಸ್ಟರ್ ಆಗ್ಬೇಕು. ಎರಡೇ ಬಡ್ತಿಗೆ ಸತ್ಯನ ಈಗಾಗಲೇ ಇರ್ತಕ್ಕಂಥ ಸಮಸ್ಯೆ ಎದುರಾಗಿರೋದ್ರಿಂದ ಅದು ಸತ್ಯನ ಒಂದು ಡಿಮ್ಯಾಂಡ್ ಅನ್ನು ಇದರಲ್ಲಿ ಇಟ್ಟಿದ್ದೇವೆ ಸರ್. ನಮಗಿರ್ತಕ್ಕಂಥದ್ದು ಏನು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸೇವಾ ಜ್ಯೇಷ್ಠತೆ ಮೇಲೆ ಇಲ್ಲಿವರೆಗೆ ಬಡ್ತಿಯನ್ನು ಕೊಡ್ತಾ ಇದ್ದಾರೆ, ಹಾಗೆ ಸೇವಾ ಜ್ಯೇಷ್ಠತೆ ಮೇಲೆ ಮುಖ್ಯೋಪಾಧ್ಯಾಯರಿಗೆ ಬಡ್ತಿ ಕೊಡಬೇಕು. ಮತ್ತು ಅನ್ಯ ಕಾರಣದಿಂದ ನಮ್ಮ ಶಿಕ್ಷಕರು ಈಗಾಗಲೇ ಬಿ ಎಲ್ ಒ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಇರ್ತಕ್ಕಂಥದ್ದು ಹೊರಗಡೆ ಇರ್ತಕ್ಕಂಥ ನಿಯೋಜನೆ ಮೇಲೆ ಬೇರೆ ಬೇರೆ ಕೆಲಸಗಳನ್ನ, ಜನಗಣತಿ, ಸೆನ್ಸಸ್ ಇನ್ನಿತರ ಕೆಲಸಗಳನ್ನ ಮಾಡ್ತಾರೆ. ಅವರೆಲ್ಲವನ್ನ ಈಗಿರ್ತಕ್ಕಂಥದ್ದು ಸ್ಟಾಪ್ ಮಾಡಿ ಕೇವಲ ಇರ್ತಕ್ಕಂಥ ಗುಣಾತ್ಮಕ ಶಿಕ್ಷಣದ ಕಡೆಗೆ, ಬೋಧನೆ ಕಡೆಗೆ ಅವಕಾಶವನ್ನು, ಮುಕ್ತವಾಗಿರ್ತಕ್ಕಂಥ ಅವಕಾಶವನ್ನು ಮಾಡಿ ಕೊಡಬೇಕು ಅಂತಕ್ಕಂಥ ಡಿಮ್ಯಾಂಡ್ ಅನ್ನ ಇಟ್ಟಿದ್ದೀವಿ ಸರ್. ಹಾಗಾಗಿ ಪ್ರಮುಖವಾಗಿರ್ತಕ್ಕಂಥ ಡಿಮ್ಯಾಂಡ್ ಏನಂದ್ರೆ ವೃಂದ ಮತ್ತು ನೇಮಕಾತಿ ನಿಯಮಕ್ಕೆ ಶೀಘ್ರದಲ್ಲೇ ತಿದ್ದುಪಡಿ ತಂದು ನಮಗೆ ಪದವೀಧರ ಶಿಕ್ಷಕರಿಗೆ ನ್ಯಾಯವನ್ನು ಕೊಡಬೇಕಂತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಡಿಮ್ಯಾಂಡ್ ಇದೆ ಸರ್.
ಸರ್ ಆಯ್ತು ಇಲ್ಲ, ಇದು ಪ್ರೆಸ್ ಮೀಟ್ ಇತ್ತಲ್ಲ ಸರ್,
ಇವತ್ತು ನಾವೆಲ್ಲ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಹಾಗೆ ಇರ್ತಕ್ಕಂಥದ್ದು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಶಿಕ್ಷಣ ಸಚಿವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಧಾನ ಕಾರ್ಯದರ್ಶಿಗಳವರೆಗೆ ಮನವಿಯನ್ನು ಕೊಡ್ತಕ್ಕಂಥದ್ದು ಸರ್.
ಇದು ಟೀಚರ್ಸ್ಗಳು ಸರ್, ವಾರ್ತಾ ಸರ್. ಓಕೆ ಸರ್.
ಹಾಗೆ ಮಾನ್ಯ ಸಿಇಒ ಮುಖಾಂತರ ಸದ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಹಾಗೆ ಇರ್ತಕ್ಕಂಥದ್ದು ಶಿಕ್ಷಣ ಸಚಿವರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ಮತ್ತು ನಮ್ಮ ಸಂಬಂಧಪಟ್ಟ ಡಿ ಡಿ ಪಿ ಮುಖಾಂತರ ಸದ್ಯನ ಶಿಕ್ಷಣ ಸಚಿವರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ಮನವಿ ಕೊಡುವುದರ ಮುಖಾಂತರ ಇಪ್ಪತ್ತೈದನೇ ತಾರೀಕಿನ ಒಳಗೆ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತಕ್ಕಂಥ ಮನವಿಯನ್ನ ಇದರಲ್ಲಿ ಇಟ್ಟಿದ್ದೇವೆ ಸರ್. ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಈ ಡಿಮ್ಯಾಂಡ್ ಅನ್ನ ಮಾನ್ಯ ಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರು, ಪ್ರಧಾನ ಕಾರ್ಯದರ್ಶಿಗಳು ಈ ಡಿಮ್ಯಾಂಡ್ ಅನ್ನ ಈಡೇರಿಸಬೇಕು ಅಂತಕ್ಕಂಥ ಮನವಿಯನ್ನು ಇಟ್ಟಿದ್ದೇವೆ. ಆ ಒಂದು ವೇಳೆ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಡಿಮ್ಯಾಂಡ್ ಈಡೇರದೇ ಇದ್ರೆ ರಾಜ್ಯ ಸಂಘ ಇಪ್ಪತ್ತಾರನೇ ತಾರೀಕಿಗೆ ಮತ್ತೊಂದು ಮನವಿಯನ್ನು ಕೊಡ್ತದೆ ಸರ್. ಏನ್ ಕೊಡ್ತಕ್ಕಂಥ ನಿರ್ಣಯ ಏನಂದ್ರೆ, ಸೊ ನೀವು ಒಂದ್ ವೇಳೆ ಇರ್ತಕ್ಕಂಥದ್ದು ಇಪ್ಪತ್ತಾರನೇ ತಾರೀಕು ಕೊಟ್ಟ ಮೇಲೆ ಇಪ್ಪತ್ತೇಳರಿಂದ ನಾವು ಹೋರಾಟಕ್ಕೆ ಇಳಿತೀವಿ. ಸೊ ಮೂರನೇ ಇಪ್ಪತ್ತೇಳನೇ ತಾರೀಕು ಒಂದು ಮತ್ತೊಂದು ಸುತ್ತಿನ ಸಭೆಯನ್ನ ನಡೆಸಿ ಮೂರನೇ ತಾರೀಕಿನಿಂದ ರಾಜ್ಯಾದ್ಯಂತ ಫ್ರೀಡಂ ಪಾರ್ಕ್ ನಲ್ಲಿ ಪಿ ಎಚ್ ಡಿ ಶಿಕ್ಷಕರು ಮತ್ತು ನಮ್ಮ ಸಂಘಟನೆ ಎಲ್ಲ ನೇತಾರರು ಒಡಗೂಡಿ ಮೂರನೇ ತಾರೀಕಿನಿಂದ ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ ಸರ್.
ಸೆಪ್ಟೆಂಬರ್ ಮೂರರಿಂದ
ಸೆಪ್ಟೆಂಬರ್ ಮೂರನೇ ತಾರೀಕು ಸರ್. ಇದು ಬೇಡಿಕೆ ಇಪ್ಪತ್ತೈದನೇ ತಾರೀಕು ಈಡೇರ್
ಇಲ್ಲಿ ಲಾರ್ಜರ್ ಫೋರ್ತ್ ಅಂತ ಹಾಕಿದ್ರು.
ಸರ್.
ಲಾರ್ಜರ್
ಆ ಧರಣಿ ಸರ್, ಅದು ಮತ್ತೆ ಮೂರನೇ ತಾರೀಕಿನಿಂದ ನಾವು ಪ್ರಾರಂಭ ಮಾಡ್ತೇವೆ ಸರ್ ಧರಣಿಯನ್ನ. ಮೂರನೇ ತಾರೀಕಿಗೂ ಅವತ್ತೇನಾದ್ರೂ ಮತ್ತೆ ಸರ್ಕಾರ ನಮಗೆ ಡಿಮ್ಯಾಂಡ್ ಅನ್ನು ಸ್ಪಂದಿಸದೇ ಇದ್ರೆ ನಾಲ್ಕನೇ ತಾರೀಕಿನಿಂದ ಅಹೋರಾತ್ರಿ ಒಂದು ಸತ್ಯಾಗ್ರಹವನ್ನು, ಸತ್ಯನ ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ. ನಾಲ್ಕು ಐದು ಸರ್ ಆ ಪ್ರಮೋಷನ್ ಸರ್.
ಅಂದ್ರೆ ಪ್ರಮೋಷನ್ ಪ್ರಾಬ್ಲಮ್,
ಮತ್ತು ಪದವೀಧರ ಶಿಕ್ಷಕರಿಗೆ ಪದವೀಧರ ಶಿಕ್ಷಕರಿಗೆ ಇರ್ತಕ್ಕಂಥ ನಮ್ಮಲ್ಲಿ ಸೇವಾ ನಿರತ ಶಿಕ್ಷಕರು ಅದಾವ ಸರ್.
ವೇತನ
ನಾವು ಸೇವೆ ನಾವು ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಸುಮಾರು ಇರ್ತಕ್ಕಂಥ ಐವತ್ತೆರಡು ಸಾವಿರ ಜನ ಪದವಿಯನ್ನು ಪಡೆದಿರ್ತಕ್ಕಂಥ ಶಿಕ್ಷಕರಿದ್ದೇವೆ.
ಅಲ್ಲ, ಪ್ರಮೋಷನ್ ಸ್ಯಾಲ್ರಿ ಎರಡು ಪ್ರಾಬ್ಲಮ್.
ಅವ್ರನ್ನ ಜಿ ಪಿ ಟಿ ಹೌದು ಸರ್, ಈಗ ಬೆನಿಫಿಟ್ ಬರ್ಬೇಕಲ್ಲ ಸರ್, ಅಲ್ಲಿ ಸ್ಕೇಲ್ ಚೇಂಜ್ ಆಗ್ಬೇಕು. ಅಲ್ಲಿ ಪದವೀಧರ ಶಿಕ್ಷಕರ ಸ್ಕೇಲ್ ಚೇಂಜ್ ಆಗ್ಬೇಕು ಸರ್. ಪದವೀಧರ ಶಿಕ್ಷಕರ ಅಂದ್ರೆ
ಈಗ ಎರಡ್ ಸಾವಿರದ ಹದಿನೇಳರ ನಂತರ ಪದವಿ ಯಾರು ಪಡೆದಾರ ಅವ್ರಿಗೆಲ್ಲರಿಗೂ
ಆ ಎರಡ್ ಸಾವಿರದ ಹದಿನೇಳರಲ್ಲಿ ಜಿ ಪಿ ಟಿ ಶಿಕ್ಷಕರಾಗಿದ್ದಾರೆ ಸರ್, ಅವ್ರ ಸ್ಕೇಲ್ ಚೇಂಜ್.
ಈಗ ನಿಮ್ಮ ಮೇಲೆ ಬಂದ್ಬಿಡ್ತಾರ ಅವ್ರು.
ಹಾ, ಅವರು ಇರ್ತಕ್ಕಂಥದ್ದು. ಈಗ ಇಪ್ಪತ್ತು ಇಪ್ಪತ್ತೈದು ವರ್ಷ ಸೇವೆ ಸಲ್ಲಿಸಿದವರು ಜೂನಿಯರ್ ಆಗ್ತಾರೆ, ಅವ್ರು ಸೀನಿಯರ್ ಆಗಲಿಕ್ಕಿದೆ ಸರ್. ಅಲ್ಲಿ ಅವ್ರಿಗೆ ಇರ್ತಕ್ಕಂಥದ್ದು ಅವ್ರ ಡಿಮ್ಯಾಂಡ್, ಅವ್ರದ್ದು ಏನದು ನಾವು ಪದವಿ ಪಡೆದಿದ್ದೇವೆ ಅಂತ. ನಮ್ಮಲ್ಲಿ ಪದವಿ ಪಡೆದಿರ್ತಕ್ಕಂಥ ಶಿಕ್ಷಕರಿಗೆ ಅನ್ಯಾಯ ಆಗ್ತಿದೆ. ನಮ್ಮಲ್ಲಿ ನೀವು ಇರ್ತಕ್ಕಂಥದ್ದು, ನೀವು ಮೊದಲನೇದಾಗಿ ಇನ್ಕ್ರಿಮೆಂಟ್ ಅನ್ನು ಕೊಡಬೇಕು ಮತ್ತು ಸೇವಾ ಜ್ಯೇಷ್ಠತೆಯ ಮೇಲೆ ಧಕ್ಕೆ ಬರದ ರೀತಿಯಲ್ಲಿ ಅವ್ರು, ಯಾಕಂದ್ರೆ ಹದಿನೇಳರ ಈ ಕಡೆಗೆ ಅಪಾಯಿಂಟ್ಮೆಂಟ್ ಆಗಿರ್ತಕ್ಕಂಥವ್ರು ಜೂನಿಯರ್ ಆಗ್ತಾರೆ. ನಾವು ಪೂರ್ವದಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಸರ್ವಿಸ್ ಆಗಿರೋದ್ರಿಂದ ವೇಟೇಜ್ ಅನ್ನು ಕೊಟ್ಟು ನಮಗೆ ಇನ್ಕ್ರಿಮೆಂಟ್ ಅನ್ನು ಕೊಡಬೇಕು ಮತ್ತು ಸರ್ಕಾರ ಸೌಲಭ್ಯ ನೀಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಆ ನಾವು ಡಿಮ್ಯಾಂಡ್ ಅನ್ನು ಇಟ್ಟರೆ ಸಿ ಅಂಡ್ ಆರ್ ನಿಯಮ ಅದರಲ್ಲಿ ಅವಕಾಶ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಇರೋದ್ರಿಂದ ಹದಿನೇಳರ ನಿಯಮ, ಆ ಹದಿನೇಳರ ನಿಯಮಕ್ಕೆ ತಿದ್ದುಪಡಿ ತರಬೇಕಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಒಂದು ಹಂತದಲ್ಲಿ ಹೋರಾಟ ಈಗ ಮಾಡಿದ್ರಿಂದ, ಲಾಸ್ಟ್ ಇಯರ್ ಹೋರಾಟ ಮಾಡಿದ್ರಿಂದ ಈಗಾಗಲೇ ಲಾ ಡಿಪಾರ್ಟ್ಮೆಂಟ್ ಮತ್ತೆ ಡಿ ಪಿ ಆರ್ ಕೊಟ್ಟಿದೆ ಆರ್ಥಿಕ ಇಲಾಖೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.